ಮೊದಲಾಗಿ ವಂದನೆಗಳು. ಅನಿರೀಕ್ಷಿತವಾದಂತಹ ಆಗಮನ ಇವನದ್ದು. ಈ ಸುರಪ್ಪ ಅವನು ಹೇಗೆ, ಅವನು ಎಷ್ಟು, ಅವನ ಏನು ನಮ್ಮಲ್ಲಿರುವಂತಹ ಯಾವ ರೀತಿಯಾಗಿ ಷಡ್ಯಂತ್ರವನ್ನು ಬಳಸ್ತಾ ಇದ್ದಾನೆ ಎಂಬುದನ್ನು ನಾವು ಚೆನ್ನಾಗಿ ಅರಿತವರಾಗಿದ್ದೇವೆ. ಈ ಹೊತ್ತಲ್ಲಿ ಇದ್ದಂತ ಒಬ್ಬ ಮುನಿಪ ಕೊಟ್ಟಂತಹ ಶಾಪದಿಂದಾಗಿ ಇದ್ದಂತ ಪದವಿ ಮಾತ್ರ ಉಳಿದೆ ಉಳಿದಿದೆ. ಸಂಪತ್ತೆಲ್ಲ ಶರದಿ ಬಾಳಾಗಿದೆ. ಪುನರಪಿ ಶರದಿ ಮಥನವನ್ನು ಮಾಡಬೇಕಿದ್ದಾದ್ರೆ ನಮ್ಮ ಸಹಾಯವನ್ನು ಕೇಳಿಕೊಂಡು ಬಂದಿದ್ದಾನೆ ಅಂತಾದರೆ ಇದರಲ್ಲಿ ಯಾವುದೋ ತಂತ್ರ ಇವನದ್ದು ಉಂಟು. ನನ್ನ ಒಪ್ಪಿಗೆ ಇಲ್ಲ.
ಯಾರು ಈವರೆಗೆ ನಿನ್ನ ಅಭಿಪ್ರಾಯಕ್ಕೆ ಅಡ್ಡಿಯನ್ನು ತಂದವರು ನಾವಲ್ಲ. ಹಾಗಾಗಿ ಈ ವಿಚಾರದಲ್ಲಿ ನನ್ನ ಒಪ್ಪಿಗೆ ಇಷ್ಟೇ. ಅವನ ಮಾತಿಗೆ ಒಪ್ಪಿಗೆಯನ್ನು ಸೂಚಿಸಿ ಇದರಲ್ಲಿ ಕಾರ್ಯೋನ್ಮುಖರಾಗುವುದೇ ಒಳ್ಳೆಯದು.
ಹೌದೇ?
ಹೌದು.
ನಿಮ್ಮದು
ನಾಗಗರ್ಭವನ್ನು ಬಂಧಿಸುವಂತಹ ಸಂದರ್ಭ ಈ ಹೊತ್ತಿಗೆ ಕಳೆದುಕೊಂಡಿರುವಂತಹ ಸುವಸ್ತುಗಳೆಲ್ಲವೂ ಕೂಡ ಹೊರಬರುತ್ತದೆ.
ಹ್ಮ್
ಅದರಲ್ಲಿ ನಾವು ಯಾವುದನ್ನು ಇಚ್ಛಿಸ್ತೇವೋ ಅದನ್ನು ನಮಗೆ ಸ್ವೀಕರಿಸಿದಂತೆ ಆತ ಒಪ್ಪಿಗೆ ಕೊಟ್ಟಂತಾದ್ರೆ ನಮ್ಮ ಸಮ್ಮತಿ ಇದೆ.
ಹ್ಮ್ ಹೌದೇ?
ಹಾ, ಏನಾಯ್ತು ಪ್ರಭು?
ಇಂದ್ರ,
ಅರವತ್ತಾರು ಕೋಟಿಯಲ್ಲಿ ನಾವು ಕಾಣುವುದೇ
ಲೆಕ್ಕಾಚಾರ
ನಮ್ಮದು ಸಂಖ್ಯೆ ಕಡಿಮೆ ಅಲ್ವಾ?
ಏನು ಹೇಳಿದ್ರೆ ಇವ ಲೆಕ್ಕಾಚಾರ ಮಾಡ್ತಾ ಇರು.
ಲೆಕ್ಕಾಚಾರದಲ್ಲಿ ಬದುಕಲ್ವ ಅಣ್ಣ?
ಹೌದು, ಇರ್ಲಿ.
ಓ ಹಾ, ಓ ಹೇಗೆ ಒಪ್ಪಿಗೆ
ಆದ್ರೆ ಇಂದ್ರ, ನಮ್ಮವರು ಏನೋ ಕೆಲವು ಮಂದಿಗಳು ಒಪ್ಪಿಗೆ ಸೂಚಿಸ್ತಾ ಇದ್ದಾರೆ.
ಆರಂಭಿಸುವ.
ಹಾ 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 ಹಾ. ಆದ್ರೆ ಅವರು ಹೇಳಿದ ಪ್ರಕಾರವಾಗಿಯೇ ಒಂದು ಜಿಜ್ಞಾಸೆ ಉಂಟು.
ಎಂತದಣ್ಣ?
ಮುಗಿಲಿಲ್ಲ ಅಂತ ಮನೆಯಲ್ಲಿ ಇದ್ದು ನೀನು.
ಏನಾಯ್ತು?
ಏ ಆಗಲಿಲ್ಲ
ಎಂತದ್ದು ಚಳಿ ಆಯ್ತು?
ಎಂತ ಚಿಮ್ಮ.
ಏ ಮೂಕ,
ನಮಗೆ ಗೊತ್ತಾಯ್ತು ಪುಣ್ಯಾತ್ಮ, ನಿನ್ನದೊಂದು ರಗಳೆ ಎಲ್ಲಿ
ನಾನೆಂತದ್ದು ಎಂತದಕ್ಕೆ?
ಏನಾಯ್ತು?
ಮೂಕ
ಮೂಕ ಮೂಕ ನಿನ್ನ ಅಪ್ಪ ಮಗ ಪಾಪಿ ಏನ್ ಮೂಕ
ಮುಖ ಮತ್ತೆಂತದ್ದು
ಮೂಕಣ್ಣ,
ಮೂಕ
ಮತ್ತೆ ಹೇಗೆ ಹೇಳ್ಬೇಕು ಪುಣ್ಯಾತ್ಮ?
ಮೂಕಣ್ಣ ನಮಸ್ಕಾರ.
ಆ ಮೂಕಣ್ಣ ಆ ನೀನು ನಮಸ್ಕಾರ ಬೇಡ ಅದು ಪಾಪಿ ಪಾಪಿ
ಆ ಮೂಕಣ್ಣ ನಮಸ್ಕಾರ.
ಏ ಪಾಪಿ,
ಅದೆಂತದ್ದು ಪಾಂಪಿ?
ನೀನು ಅದು ಮೂಕ
ನಿನ್ನನ್ನು ತಿದ್ದಲಿಕ್ಕೆ ಬ್ರಹ್ಮದೇವ್ ಬ್ರಹ್ಮದೇವರು ಬಂದು ಬರೆದು ಸರಿಯಾಗಿ.
ನೀನು ಮಾತಾಡಬೇಡ.
ಆಯ್ತು ಆಯ್ತು ಆಯ್ತು.
ಮಟ್ಟಗಟ್ಟಿ ನಿಮ್ಮ ಕುಲದ ಮಟ್ಟಗಟ್ಟಿ
ಎಲ್ಲಿಂಟದು? ಬಲಿ ಚಕ್ರವರ್ತಿ.
ಮಟ್ಟಗಟ್ಟಿ ನಿಮ್ಮ ಕುಲದ ಕೆಲವೊಂದು ನಿಮ್ಮ ಕೆಲವೊಂದು
ಹ? ಹ? ಹಾಗೆ ಕಾಣ್ತೇನೆ ನಾನು?
ನೀವು
ಹಾಗಲ್ಲ, ಪುನೀತವಾದ ಮಾದ.
ಮೊನ್ನೆ ಮಾಯ ನಮ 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 ನಮ
ಹ? ಹ? ಎಂತದು ಯಮ ಯಮ? ನಮೋ ನಮಃ.
ನಮ
ಹ?
ನಾನ ಅವ ಅವ ಅವ
ಹ? ಪಾಪ ಅಲ್ಲ,
ನನಗೆ
ಪಾಪ ಅವ ಕಂಪುನ ಮಗ ಕಂಪುನ ಮಗ ಅವ
ಪಾಪ. ಹ?
ಎಂತದ್ದು
ಕಂಬಿನ ಮಗ.
ಕಪಟಿ ಮಗನು.
ನೀನು ತನಿ ಮಾಡಬೇಡ.
ಮತ್ತೆ ನಿನ್ನನ್ನು ಸರಿ ಮಾಡುವುದಕ್ಕೆ ನಾನೇ ಆಗ್ಬೇಕು.
ಅವ ಅವ ಕಮಿಟ ಮಗ ಅವ ಹೇಳಿದ್ದನ್ನ ಅವ ಹೇಳಿದ್ದು ನಮ್ಮ ನಮದನ ನಮ್ಮ ಮದನ ನಮ್ಮ ಮದನ ಇವ ಅಬ್ಬುನಿದ್ದಾನಲ್ಲ ಅಬ್
ಹ? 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 ಸಮುದ್ರ ಮಥನ. ಹ? ಹ?
ಯಾರು ಯಾರು ಏನ ಪುಣ್ಯ?
ಅಬ್ಬುನು ಅಬ್ಬುನು ನಿನ್ನ ನಡ್ಮಾನು ನೀ ಆ ಅವ ಮುಂಜೆ
ಸರ್ಪಾಣು. ಹಾ ಸರ್ಪಣ ಹಾಗೆ.
ಹ?
ಅವ ನಮ್ಮ ನಮಜ ಅವನೆಲ್ಲ ಆಯ್ಕೊಂಡು ಹೋಗ್ತಿದ್ದು ತಗೆ ಮಗನು ತಗೆ ಮಗನು ಇಲ್ಲ
ನಮೋಚಿ. ಹ? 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 ಯಾಕೆ? ಹ?
ಸರಿ ಬಾರದು? ಯಾವುದು ಸರಿ ಬಾರದು?
ಯಾಕೆ?
ನಮ್ಮ ನಮದನ ತಲೆ ಮಾಡೋನು ನಮ್ಮ
ಹ?
ಸಮುದ್ರ ಮಥನ ಸರಿ ಬಾರದು. ಯಾಕೆ ಬಾರದು?
ನಾವು ನೋಡಿ ನಮ್ಮನ್ನು ನೋಡಿ
ಹ? ಹ?
ಹಾ ಹಾ ಹಾ
ಅರವತ್ತಾರು ಕೋಟಿ
ಅದು ನೀನು ಕೋತಿ.
ಹ?
ಅರವತ್ತಾರು
ಕೋಟಿ ಕೋಟಿ ಆ ಅರವತ್ತಾರು ಕೋಟಿ
ಕೋಟಿ ಕೋಟಿ. ಹ?
ಕೋಟಿ,
ಹೌದು.
ಅವರು ಮೂವತ್ಮೂರು ಕೋಟಿ.
ಹೌದು.
ಹೌದೌದು.
ಮೂವತ್ಮೂರು ಕೋಟಿ ಕೋಟಿ.
ಆ ಕೋಟಿ
ಅವರನ್ನು ಬೇಕಾದ್ರೆ ಹೇಳು, ನಮ್ಮನ್ನು ಹೇಳಬೇಕು.
ಆ ನೀನು ಅದೇ ನಮ್ಮ
ಎಂತ ಅರವತ್ತಾರು ಕೋಟಿ
ಅದೇ ಪುಣ್ಯಾತ್ಮ ಅವ ಮನನ್ನ ಇವ ಅಪ್ಪನು.
ಹಾಗೆ ಹೇಳು.
ಹಾ ನಾವು ಎಷ್ಟು
ಹ, ಮುಂದೆ ಹ್ಮ್ ಎಷ್ಟು?
ಇಮ್ಮಡಿ ಇಮ್ಮಡಿ
ಹೌದು. ಹ.
ಒತ್ತೋನಿಲ್ಲ ಮನೆಗೆ.
ಹೆಚ್ಚು ಹೆಚ್ಚು
ಹಾ ನಾವು ಇಮ್ಮಡಿ, ಅವರು ಕಡಿಮೆ.
ಇಮ್ಮಡಿ. ಹ.
ಆದ್ರಿಂದ ಮೂಗು ಬಾಳಾಗಬೇಕು.
ಯಾರ್ದು?
ಯಾರ್ದು ಯಾರ್ದು ಮೂಗು?
ಎಲ್ಲಿ ಪಾಲು ಮಾಡಬೇಕು?
ಮೂಗು ಇದೆಲ್ಲ
ಮತ್ತೆಂತ ಮತ್ತೆ ಅದೇ ಮೂಗು ಬಾಲ್ ಮಾಡ್ಬೇಕಲ್ಲ.
ಅದಲ್ಲ, ಇದು ಮೂಗು. ಮೂಗು ಮಾಡು, ಮೂಗು ಮಾಡು.
ಹಾ, ಸಿಕ್ಕಿದಂತ ಸುವಸ್ತುಗಳಲ್ಲಿ ಮೂರು ಪಾಲು.
ಸಂಖ್ಯೆ
ಹಾ ನಮಗೆ ಎರಡು, ಅವನಿಗೆ ಒಂದು.
ಹ. ಹಾ ಹಾ ಹಾ.
ಆದ್ರಿಂದ ಈ ಮದಾನಕ್ಕೆ ನಾನು ಮಾಡ್ತೇನೆ.
ಎಲ್ಲಿಗೆ?
ಮದಾನಕ್ಕೆ
ಅಲ್ಲಿಗೆ ಕೊಂಡು ಹೋಗುದಲ್ವಾ?
ಮನಾಡು ಮನಾಡು.
ಆ ಮಥನಕ್ಕೆ ನೀನು ಬರ್ತಿ.
ಮಥನ
ಹಾ, ನಾನು ಇಲ್ಲ, ನಿಂದ ಆಗೋದಿಲ್ಲ.
ಆಹಾ,
ಡ್ರೈಂದ್ರ ಡ್ರೈಂದ್ರ ಹಾ,
ಎಂತದು ಎಂತದು?
ದೇವೇಂದ್ರ.
ದೇವೇಂದ್ರ.
ನೀನು ಹಾ ಅನು ಹಾ
ಹಾ, ದೇವೇಂದ್ರ.
ಇಂದ್ರ, ನಮ್ಮವರು ಹೇಳಿದ್ದನ್ನು ಕೇಳಿದೆಯಲ್ಲ?
ಓ ಆಹಾ,
ಸಿಕ್ಕಿದಂತಹ ಸುವಸ್ತುಗಳನ್ನು ಮೂರು ಪಾಲು ಮಾಡಬೇಕು.
ಆ ಆ
ಎರಡು ಪಾಲು ನಮಗೆ, ಒಂದು ಪಾಲು ನಿಮಗೆ.
ಆದೀತು ಆದೀತು ಆದೀತು.
ಆ
ನಮಗೆ ಒಟ್ಟು ನಮಗೆ ನಮ್ ನಮಗೆ ನಮಗೆ ಒಟ್ಟು ಮತನ ಆದ್ರೆ ಆಯ್ತು.
ಅವ ಅವ ದೊಡ್ಡ
ಮೋಸಗಾರ
ಹಾ ಅವ
ಎಂತದು?
ಅವ
ಇದು ಹೇಳಲಿಕ್ಕೆ ಬರುವುದಿಲ್ವಾ?
ಎಲ್ಲಿ ಅವ ನಿನ್ನ ನೀವು
ಮೋಸಗಾರ ಅಂತ ಹೇಳುದು.
ಏ ಏ ಮೂಕಣ್ಣ, ನಾನು ನಿನಗೆ ಯಾವಾಗ
ಮೂಕಣ್ಣನ ಮೋನ
ಪ್ರಭು ಪ್ರಭು ಮೂಕ ಪ್ರಭು ಬಾ.
ಹಾ ಅದು ಮೂಕ ಬೇಡ ಮನೆ
ಆ ಪ್ರಭುಗಳೇ, ನಾವು ನಿಮಗೆ ಯಾವಾಗಾದ್ರೂ ಮೋಸ ಮಾಡಿದ್ದೇವಾ?
ಇಲ್ಲ ಇಲ್ಲ ನಿನ್ನ ಹಾ ಮುಂಜಾನೆ
ಆ ಹಾಗೆ ಮುಂಜಾಗರೂಕತಾ ಕ್ರಮ, ಮುಂಜಾಗರೂಕತಾ.
ದೊಡ್ಡ ಗೊತ್ತಾಗೋದಿಲ್ಲ ಅದು ಬೇಡ.
ಹಾ, ಓ
ಏನಾಯ್ತು ಮೂಕ?
ಮೂರು ಪಾಲು ಮಾಡಿದ್ರೆ ಒಪ್ಪಿಗೆಂಟು.
ಮಾತೆ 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 ಮಾತೆ
ಯಾರಿಗೆ ಮಾತ್ರ? ಯಾರಿಗೆ ಯಾರಿಗೆ ಮಾತ್ರ? ಭಾಷೆ ಆ ನಿಮ್ಮ ಒಂದು ವಿಶ್ವಾಸಕ್ಕೆ ಬೇಕಾದ
ಆ
ಹಾ ಆನೆ ಮಾತ
ನಿನ್ನ
ಬಲಿಯನ್ನ.
ಆನೆ ಮಾತೆ
ನಮಗೆ ನಂಬಿಕೆ ಬರಬೇಕು ಅಂತ
ಆದ್ರೆ
ಹೋಗ.
ಭಾಷೆ ಕೊಡಬೇಕು.
ಇದು ತೊಂಬತ್ತೊಂಬತ್ತು ಕೋಟಿ ಸಂಖ್ಯೆಯ ವೀರರ ಎದುರು ನಿನಗೆ ಬಲಗೈಯನ್ನು ತಟ್ಟಿ ಭಾಷೆ ಕೊಡ್ತಾ ಇದ್ದೇನೆ. ಮೂರರಲ್ಲಿ ಎರಡು ನಿನಗೆ, ಒಂದು ನನಗೆ.
ಒಪ್ಪಿಗೆ ಆಯ್ತಲ್ಲ?
ಆಯ್ತಲ್ಲ, ಇನ್ನು ಹೋಗುವ.
ಅಯ್ಯ ಹೌದು, ಹೋಗ್ಲಿಕ್ಕಿಲ್ಲ, ನನಗೆ ಮಾತೆ ಬೇಕು.
ಮತ್ತೆ ನಿನಗೂ ಆಗ್ಬೇಕಾ?
ಹಾ, ನನಗೆ ಮಾತೆ ಬೇಕು.
ದೊಡ್ಡವರಿಗೆ ಕೊಟ್ಟರೆ ಸಾಕಾಗುದಿಲ್ವಾ?
ಹಾ ಮಾ ಇನ್ನು ಹಂಗೆ ಬೇಕು.
ಎಡಗೈಯಲ್ಲಾದೀತು, ಬಲಗೈ ಆಗ್ಬೇಕು.
ಆ ಬೇಡ ಬೇಡ ಬೇಡ, ಮಲಗಾಯಿಯಲ್ಲಿ. ಹಾಂ, ಏ ನಿನ್ನ ಅವರೆಲ್ಲಿದ್ದಾರೆ?
ಯಾರು?
ನಿನ್ನ ಒಟ್ಟಿಗೆ ಅವರು.
ಏ ಬನ್ನಿರ.
ಹಾಂ ಹಾಂ ಅವರು ಹಾಂ ಅವರು ಹಾಂ ಹಾಂ ನಿನಗೆ ನನಗೆ ಗೊತ್ತುಂಟು.
ಪ್ರಭು, ಪ್ರಭು.
ಹಾ, ಇವರು ಆಗುವುದಿಲ್ಲ.
ಹಾಂ ಪೋನ ಇಲ್ಲ ಆಗಲಿ ಸ್ವಲ್ಪ ಹುಚ್ಚ ನಿನ್ನ ಮಣ್ಣುಂಟಾನಲ್ಲಿ.
ಇದು ಎಂತದ್ದ? ಸರಿ ಉಂಟಾ? ಸರಿ ಉಂಟು. ಇನ್ನು ಮತದ ಶುರು ಆಗ್ಬೇಕಷ್ಟೆ. ಈಗ ಮೂರರಲ್ಲಿ ಎರಡು ಪಾಲು ನಮಗೆ, ಒಂದು ಪಾಲು ನಿಮಗೆ.
ಹಾಂ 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 ಅಪ್ಪಣ್ಣ ಅಪ್ಪ
ನಾನು ಎಂತದ್ದು ಹೇಳಿದೆ?
ಏ ಏನು ಹೇಳಿದ್ದೇನೆ ಕೇಳಿದ್ದೇನೆ.
ನನಗೆ ಇಲ್ಲ
ಮೂರು ಪಾಲು ಅವನಿಗಂತೆ, ಎರಡು ಪಾಲು
ಎರಡು ಪಾಲು
ಮೂರಿಲ್ಲ,
ಅದು ನೀವು ಕೇಳಿಸಲಿ.
ಎರಡು.
ನಂಗೆ ಗೊತ್ತಾಗಲಿಲ್ಲ. ನಾನು ನಿನ್ನ ಕೈಯ ನೋಡ್ತಿದ್ದೆ. ಇನ್ನೊಮ್ಮೆ ನರಿ ನರಿಗಳು ಮೂರಲ್ಲಿ ಯಾಕಂದಲ್ಲ ಯಾವುದು ಯಾಕಂದು ಯಾಕ ಹಾಂ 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 ಗಟ್ಟಿ ಗಟ್ಟಿ ಬದಕ.
ಮೂರರಲ್ಲಿ ಎರಡು ಪಾಲು ನಿನಗೆ, ಎರಡು ಎರಡು ಪಾಲು ನಿನಗೆ, ಅದು ಎರಡು ಎರಡು ಪಾಲು ನಿನಗೆ, ಒಂದು ಪಾಲು ನಮಗೆ. ಸಾಕ?
ಹಾಂ ಹಾಂ
ಒಪ್ಪಿಗೆ ತಾನೇ ಇಂದ್ರ?
ಓ
ಹಾಗಿದ್ರೆ ಒಮ್ಮತ ಆಗಿದೆ.
ಹಾಂ.
ಇಲ್ಲಿ ನಿಂತು ಏನು ಮಾಡುವುದು?
ಶರದಿಯ ಬಳಿ ಹೋಗುವ.
ಹೀಗೆ ಬನ್ನಿ.
ಬನ್ನಿ ಬನ್ನಿ ಬನ್ನಿ.